ಪ್ರಧಾನಿ narendra modi ಅವರ mann kii ಬಾತ್ನ ನೂರ ಇಪ್ಪತ್ತೈದನೇ ಸಂಚಿಕೆಯನ್ನು ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ವೀಕ್ಷಿಸಿದರು. ಹೆಗ್ಗಡದೇವನಕೋಟೆ ತಾಲೂಕಿನ ಡಿಬಿ ಕುಪ್ಪೆ ಗ್ರಾಮದ ಬಳಿ ಇರುವ ಮಾನಿಮೂಲೆ ಹಾಡಿಯಲ್ಲಿ ಗಿರಿಜನರೊಂದಿಗೆ mann kii baat ಕಾರ್ಯಕ್ರಮವನ್ನು ವೀಕ್ಷಿಸಿದ್ದು ವಿಶೇಷವಾಗಿತ್ತು. ಸ್ಥಳೀಯ ಬಿಜೆಪಿ ನಾಯಕರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಮತ್ತು ಬಾಲಕೃಷ್ಣ ಅವರು ಇದ್ದಾರೆ. ಕಿರಣ್ ಜೈರಾಜ್.
ಬಳಿಕ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಪ್ರಧಾನಿ narendra modi ಅವರು ಭಾರತದಲ್ಲಿ ನಡೆಯುತ್ತಿರುವ ಅನೇಕ ವಿಷಯಗಳ ಬಗ್ಗೆ ಪ್ರಸ್ತಾಪಿಸಿದ್ದಾರೆ ಎಂದರು. ಅಲ್ಲದೆ ಮೈಸೂರಿನ ಕಬಿನಿ ಹಾಗೂ ನಾಗರಹೊಳೆಯು ರಾಜ್ಯದ ಪಾಲಿನ ಅದ್ಭುತ ನೈಸರ್ಗಿಕ ಸಂಪತ್ತಾಗಿತ್ತು, ಅಲ್ಲಿರುವ ಗಿರಿಜನ ಸಮುದಾಯ ಹಾಗೂ ಆ ಪ್ರಕೃತಿ ಸಂಪತ್ತನ್ನು ರಕ್ಷಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯ ಎಂದು ತಿಳಿಸಿದರು.
ಅದರ ರಕ್ಷಣೆಗಾಗಿ ನಾವೆಲ್ಲರೂ ನಿಲ್ಬೇಕಾಗಿದೆ. ಆದರೆ ಇದು ಅವರ ಅಂದ್ರೆ ನಮ್ಮ ಇಲ್ಲಿ ಇರುವಂತಹ ಸಮುದಾಯಗಳದ್ದು ಪ್ರಥಮ ಒಂದು ಕರ್ತವ್ಯ. ನಾವು ಅವ್ರ ಬೆಂಬಲಕ್ಕಾಗಿ ಯಾವತ್ತು ನಿಂತಿರ್ತೀವಿ. ಆ ನೈಸರ್ಗಿಕ ಸಂಪತ್ತನ್ನು ರಕ್ಷಣೆ ಮಾಡೋ ಮೂಲಕ ಅವರ ಜೀವನನೂ ಕೂಡ ಸಮೃದ್ಧವಾಗಿ ಇರುತ್ತೆ ಅಂತ ನಮ್ಮ ಭಾವನೆ. ಅವರು ಕೂಡ ಅವರ ಒಂದು ಸಮೃದ್ಧವಾದಂತಹ ಜೀವನ ಒಳ್ಳೆ ಒಂದು ಅಭಿವೃದ್ಧಿ ಮಾಡೋ ದೃಷ್ಟಿಯಲ್ಲಿ ಮತ್ತೆ ಎಲ್ಲರಿಗೂ ಕೂಡ ಒಂದು ಸಮಗ್ರ ಸಂಪೂರ್ಣ ಆರ್ಥಿಕ ಅಭಿವೃದ್ಧಿ ಮಾಡೋ ರೀತಿಯಲ್ಲಿ ಪ್ರಧಾನಮಂತ್ರಿ ಅವರು ವಿಕಸಿತ ಭಾರತವನ್ನು ರೂಪಿಸಿದರೆ ನಾವೆಲ್ಲರೂ ಜೊತೆಗೆ ಅದಕ್ಕಾಗಿ ಮುಂದುವರಿತೇವೆ.